ಹೀಗೆ ಹೆಗಲ ಮೇಲೆ ದೇವರನ್ನ ಹೊತ್ತುಕೊಂಡು ಹೋಗ್ತಾ ಇರುವ ಯುವಕರು ಎಲ್ಲಿ ನೋಡಿದ್ರಲ್ಲಿ ಮಂಗಲ ವಾದ್ಯಗಳ ಸದ್ದು ತಾಳಕ್ಕೆ ತಕ್ಕಂತೆ ಕುಣಿದು ಕುಪ್ಪಳಿಸಿದ ಗ್ರಾಮಸ್ಥರು. ಇವೆಲ್ಲ ದೃಶ್ಯಗಳು ಕಂಡು ಬಂದಿದ್ದು ಬೆಳಗಾವಿ ಜಿಲ್ಲೆಯ Athani ತಾಲೂಕಿನ ಕೋಹಳ್ಳಿ ಗ್ರಾಮದಲ್ಲಿ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅತಿ ಅದ್ದೂರಿಯಾಗಿ ಗ್ರಾಮಸ್ಥರು ಒಟ್ಟಾಗಿ ಮೊಹರಂ ಹಬ್ಬದ ಆಚರಣೆ ಮಾಡಿದ್ದಾರೆ. ಬೆಳಗಾವಿ ಜಿಲ್ಲೆಯಲ್ಲಿ ಅತಿ ಅದ್ದೂರಿಯಾಗಿ ಮೊಹರಂ ಹಬ್ಬವನ್ನು ಆಚರಣೆ ಮಾಡುವ ಗ್ರಾಮ ಅಂತ ಕೋಹಳ್ಳಿ ಪ್ರಖ್ಯಾತಿಯನ್ನ ಪಡೆದುಕೊಂಡಿದೆ. ಗ್ರಾಮದಲ್ಲಿ 5 ದಿನಗಳ ಕಾಲ ಮೊಹರಂ ಆಚರಣೆ ಮಾಡಲಾಗುತ್ತೆ. ಗ್ರಾಮದ ಯುವಕರು ದೇವರಿಗೆ ಹರಕೆ ಹೊತ್ತು 5 ದಿನ ಬಾಬಾ ಸಾಹೇಬ್ ಆಗ್ತಾರೆ. 5 ದಿನಗಳ ತನಕ ಮನೆಗೆ ಹೋಗದೆ ಮಸೂತಿಯಲ್ಲೇ ವಾಸವಾಗಿ ಕಟ್ಟುನಿಟ್ಟಿನ ನಿಯಮಗಳನ್ನ ಪಾಲಿಸುತ್ತಾರೆ. ಮೊಹರಂ ಹಬ್ಬದ ದಿನದಂದು ಅಗ್ನಿ ತುಳಿದು ಭಕ್ತಿ ಪರಾಕಷ್ಠೆ ಮೆರೆಯುತ್ತಾರೆ. ಹಬ್ಬದ ದಿನವಾದ ಗ್ರಾಮದಲ್ಲಿ ಅದ್ದೂರಿಯಾಗಿ ದೇವರ ವಿಗ್ರಹಗಳನ್ನ ಗ್ರಾಮದಲ್ಲಿ ಮೆರವಣಿಗೆ ಮಾಡುವುದು ವಾಡಿಕೆ. ನಂತರ ಕುದುರೆ ಕುಣಿತ, ಲೆಜಿಮ್ ಕುಣಿತ, ಕರಬಲ್ ಹಾಡುತ್ತಾ, ಹಗ್ಗ ಜಿಗಾಟ, ಹೀಗೆ ಅನೇಕ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಾ ಇದೆ. ಮಧ್ಯದಲ್ಲಿ ಹಾಲು ಉಕ್ಕಿಸಿ ಯಾವ ದಿಕ್ಕಿಗೆ ಒಳ್ಳೆಯ ಕಾಲ ಇದೆ ಅಂತ ಭವಿಷ್ಯ ನುಡಿತಾರೆ. ಉತ್ಸವ ಮೂರ್ತಿಯನ್ನ ಅಗ್ನಿ ಕುಡವನ್ನ ಪ್ರದಕ್ಷಿಣೆ ಮಾಡಿ ಗ್ರಾಮಸ್ಥರಿಗೆ ದರ್ಶನ ಕೊಡುವುದು ಪರಂಪರೆ ಅಂತಾರೆ ಗ್ರಾಮಸ್ಥರು. ಒಟ್ಟಾರೆಯಾಗಿ ರಾಜ್ಯದಲ್ಲಿ ಹಿಂದೂ ಮುಸ್ಲಿಂ ವಿವಾದದ ಮಧ್ಯೆ ಗ್ರಾಮೀಣ ಭಾಗದಲ್ಲಿ ಒಗ್ಗಟ್ಟಾಗಿ ಇಂತಹ ಧಾರ್ಮಿಕ ಕಾರ್ಯಕ್ರಮಗಳು ನಡೀತಾ ಇರೋದು ಸ್ವಾಗತಾರ್ಹ ಬೆಳವಣಿಗೆಯೇ ಸರಿ.
Audio Jungle. Audio Jungle.